ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತು ಏನು ವ್ಲಾಗ್ ಗೊತ್ತಾ? ಗೆಟ್ ರೆಡಿ ವಿತ್ ಮೀ ಅಂತ ಎಲ್ಲರೂ ಮಾಡ್ತಾ ಇದ್ದಾರೆ. ಸೊ ನಾನು ಯಾಕೆ ಮಾಡಬಾರ್ದು, ಅದು ಒಂದಿರಲಿ, get ready with me. And also ಇವತ್ತು ನನ್ನ ಹಸ್ಬೆಂಡು ಕಸಿನ್ದು ಮದುವೆ. ಸೊ ಹಾಗಾಗಿ ಇವತ್ತು ಮದುವೆ ಮನೆಯಲ್ಲಿ ಇದ್ದೀನಿ. ಸೊ ಈಗ ರೆಡಿ ಆಗಬೇಕು, ಬನ್ನಿ ರೆಡಿ ಆಗೋಣ. ಹಾಗೆಯೇ ಮದುವೆ ಹೇಗಾಗತ್ತೆ, ನಮ್ಮ ಕಡೆ ಮದುವೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ತುಂಬ ಸೆಕೆ ಗಾಯ್ಸ್, ಫ್ಯಾನ್ ಹಾಕಬೇಕು. ಫ್ಯಾನ್ ಹಾಕಿದ್ರೆ ನಾಯ್ಸ್ ಆಗುತ್ತೆ ಅಂದ್ಬಿಟ್ಟು ಆಫ್ ಮಾಡಿದ್ದೀನಿ. ಸೊ ಆಗ್ತಾ ಇಲ್ಲ, ಫಸ್ಟ್ ಫ್ಯಾನ್ ಹಾಕ್ತೀನಿ ಆ್ಯಂಡ್ ನಾ ಈಗ ರೆಡಿ ಆಗ್ತೀನಿ. ರೆಡಿ ಆದಮೇಲೆ ಹೇಗೆ ಕಾಣ್ತೀನಿ ಅನ್ನೋದು ನೋಡೋಣ. ರೆಡಿ ಆಗೋಕ್ಕೂ ಮುಂಚೆ ನಾನು ಮನೇಲಿ ಏನೇನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಬಂದೆ ಅಂತ ನೋಡೋಣ ಅಲ್ಲ. ಬನ್ನಿ. ನನಗೆ ಯಾವ ಸೀರೆ ಉಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನಲ್ಲಿದ್ದೀನಿ, ಕ್ಲಾರಿಟಿನೇ ಸಿಗ್ತಾ ಇಲ್ಲ ಗೈಸ್. ಎಲ್ಲ ಸೀರೆ ಇದೆ, ಬಟ್ ಏನು ಅಂದರೆ ನಾನು ಅದನ್ನು ತುಂಬ ಸೋಷಿಯಲ್ ಮೀಡಿಯಾದಲ್ಲೇ ಉಟ್ಬಿಟ್ಟಿದ್ದೀನಿ, ಇನ್ಸ್ಟಾಗ್ರಾಮ್ಗೆ ಜಾಸ್ತಿ ಉಟ್ಬಿಟ್ಟಿದ್ದೀನಿ, ಫಂಕ್ಷನ್ಸಿಗೆ ಜಾಸ್ತಿ ಉಟ್ಟಿಲ್ಲ. ಆದರೂ ನನಗೆ ಏನು ಅನಿಸುತ್ತೆ ಗೊತ್ತಾ, ಯಾವಾಗ್ಲೂ ನಾನು ಸ್ಯಾರಿ ಓಪನ್ ಮಾಡಿದಾಗ ಓ ಮೈ ಗಾಡ್ ಇದು ಉಟ್ಬಿಟ್ಟಿದ್ದೀನಿ ಅಲ್ಲ ಆಲ್ರೆಡಿ ಅಂತ ಅನಿಸತ್ತೆ. ಸೊ ಈ ರೀತಿ ಆಗ್ತಾ ಇದೆ ಗೈಸ್, ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ತುಂಬ ಕನ್ಫ್ಯೂಷನ್ಸ್ ಇದೆ. ಬಟ್ ಬನ್ನಿ ನೋಡೋಣ, ಯಾವ ಸ್ಯಾರಿ ಉಟ್ಕೋತೀನಿ ಅನ್ನೋದು ಗೊತ್ತಿಲ್ಲ, ನಿಮಗೂ ತೋರಿಸ್ತೀನಿ. ನಿಮ್ಮ ಮನಸ್ಸಿಗೆ ಯಾವ್ದು ಸ್ಯಾರಿ ಉಟ್ಕೋಬೇಕು ಅಂತ ಅನಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಆದರೆ ನಾನು ಯಾವ ಸ್ಯಾರಿ ಉಟ್ಕೋತೀನಿ ಆಮೇಲೆ ನೀವೇ ನೋಡಿ. ಬನ್ನಿ ತೋರಿಸ್ತೀನಿ ಯಾವ್ದ್ಯಾವುದು ಅಂತ ಸೆಲೆಕ್ಟ್ ಮಾಡಿದ್ದೀನಿ ಅಂತ. ನೋಡಿ, ಇದೊಂದು ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀನಿ. ಇದು ನನ್ನ ಹಸ್ಬೆಂಡು ಸರ್ಪ್ರೈಸಾಗಿ ತಂದ್ಕೊಟ್ಟಿದ್ದ ಅಂತ ಹೇಳಿದೆ ಅಲ್ಲ. ಈ ಸ್ಯಾರಿ ಬಂದು ಏಯ್ಟೀನ್ ಆ್ಯಂಡ್ ಹಾಫ್ ತೌಸಂಡ್ ಅಂತ ಹೇಳಿದ್ದೆ ಅಲ್ಲ. ಇದು ಫ್ಯಾನ್ಸಿ ಸಿಲ್ಕ್ ಸ್ಯಾರಿ, ತುಂಬ ಚೆನ್ನಾಗಿದೆ. ಬಟ್ ಕನ್ಫ್ಯೂಷನಲ್ಲಿದ್ದೀನಿ, ಯಾವ್ದು ಗೊತ್ತಿಲ್ಲ ಯಾವ್ದು ಉಡ್ತೀನಿ ಅಂತ. ಇನ್ನೊಂದು ಸ್ಯಾರಿ ಯಾವುದಪ್ಪ ಅಂದರೆ ಇದು. ಸೊ ಇದು ಬಂದು ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಅಕ್ಕ ತಕ್ಕೊಟ್ಟಿದ್ದಂಥ ಸ್ಯಾರಿ ಇದು. ಸೊ ಇದನ್ನು ಉಡ್ಬೇಕು ಅನ್ನಿಸ್ತಾ ಇದೆ. ಇದು ಅವ್ರ ಮನೆ ಗೃಹ ಪ್ರವೇಶಕ್ಕೆ ಬಿಟ್ಟರೆ ನಾನು ಮತ್ತಿನ್ನೆಲ್ಲೂ ಉಟ್ಟಿಲ್ಲ. ರೀಲ್ಸಿಗೆ ಉಟ್ಟಿದ್ದೀನಿ ಅಥವಾ ಅವಾಗಿಂದ ಉಟ್ಟಿದ್ದೇನೆ ರೀಲ್ಸಲ್ಲಿ ಹಾಕ್ತಾ ಇದ್ದೀನಿ, ಬಿಟ್ಟರೆ ಮತ್ತೆ ಯಾವಾಗಲೂ ಉಟ್ಟಿಲ್ಲ. ಸೊ ಈ ಸ್ಯಾರಿ ಒಂದಿದೆ. ಹಾಂ, ಇನ್ನೊಂದು ಫಂಕ್ಷನ್ಗೆ ಯಾವುದೋ ಮದುವೆಗೊಂದು ಉಟ್ಟಿದ್ದೆ, ಅಷ್ಟು ಬಿಟ್ಟರೆ ಇನ್ನೂ ಉಟ್ಟಿಲ್ಲ. ಸೊ ಎರಡು ಸಲ ವೇರ್ ಮಾಡಿದ್ದೀನಿ, ತೊಗೊಂಡು ಟೂ ಇಯರ್ಸ್ ಆಯಿತು. ಬಟ್ ಈ ಸಲ ವೇರ್ ಮಾಡೋಣ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದೊಂದು ಸ್ಯಾರಿ ಇದೆ, ಯಾವ್ದು ಉಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಈ ಐದು ಬಳೆ ಹಾಕೋತಾ ಇದ್ದೀನಿ. ನನ್ನ ಹತ್ರ ಸದ್ಯಕ್ಕೆ ಇರೋದು ಇದಿಷ್ಟೇ, ಹಾಗಾಗಿ ಇದಿಷ್ಟನ್ನೇ ಹಾಕೋಬೇಕು, ನೋ ಅದರ್ ಆಪ್ಷನ್ಸ್. ಸೊ ಈ ಬಳೆ ಬನ್ನಿ ಇಡೋಣ ಇಲ್ಲಿ.
ಸೊ ಇದು ಅಷ್ಟೇ, ಈ ನೆಕ್ಲೆಸ್ ಹಾಕೋಬೇಕು. ಇದು ನಾನು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದಂಥ ನೆಕ್ಲೆಸು. ಇದು ಮಹಾರಾಜರು ಹಾಕೋತಾರಲ್ಲ ಕತ್ತಿಗೆ, ಆ ರೀತಿ ಅಂದ್ಬಿಟ್ಟು ನಾನು ನನ್ನ ಮದುವೆನಲ್ಲಿ ಮಾಡಿಸ್ಕೊಂಡಿದ್ದೆ. ಇದು ಇದು ನನ್ನ ಮದುವೆದು, ನಮ್ಮಪ್ಪ ಮಾಡಿಸ್ಕೊಟ್ಟಿದ್ದಂಥದ್ದು. ಸೊ ಈ ನೆಕ್ಲೆಸ್ ಹಾಕೋತಾ ಇದ್ದೀನಿ. ಇದು ಮ್ಯಾಚ್ ಆಗುತ್ತೆ, ಬಟ್ ನೋ ಅದರ್ ಆಪ್ಷನ್ಸ್ ಅಂತ ಹಾಕೋತಾ ಇದ್ದೀನಿ ಅಷ್ಟೇ, ಮತ್ತಿನ್ಯಾವುದೂ ಇಲ್ಲ ಗಾಯ್ಸ್ ಸದ್ಯಕ್ಕೆ. ಹಾಗಾಗಿ ಆ ನೆಕ್ಲೆಸು. ಕರಿಮಣಿ ಹಾರ, ಇದು ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಇದು ತುಂಬ ಸಲ ಹಾಕಿದ್ದೀನಿ. ಬಟ್ ಈಗಲೂ ಅಷ್ಟೇ ಸದ್ಯಕ್ಕೆ ಇರೋದು ಇದು ಒಂದೇ ಹಾರ ಅಂತ. ಸೊ ಹಾಗಾಗಿ ಈ ಹಾರ ಹಾಕೋತಾ ಇದ್ದೀನಿ. ಬಟ್ ಸ್ಯಾರಿ ಯಾವ್ದು ಹಾಕೋತೀನಿ ಅನ್ನೋದು ಗೊತ್ತಿಲ್ಲ. ಫೈನಲ್ ಆಗಿ ಇಯರಿಂಗ್ಸು. ಹಾನೆಸ್ಟಾಗಿ ಹೇಳಬೇಕು ಅಂದರೆ ಇಯರಿಂಗ್ಸಲ್ಲೂ ನನ್ನ ಹತ್ರ ಸದ್ಯಕ್ಕೆ ಇದು ಒಂದೇ ಪೇರ್ ಇಯರಿಂಗ್ಸ್ ಇರೋದು. ಹಾಗಾಗಿ ಎಲ್ಲದಕ್ಕೂ ಇದನ್ನೇ ಹಾಕೊಂಡು ಸಾಯ್ತಾ ಇದ್ದೀನಿ. ಸೊ ಈ ಇಯರಿಂಗ್ಸ್. ಸೊ ಇವತ್ತಿನ ನನ್ನ ಔಟ್ಫಿಟ್ ಇಷ್ಟಾಗಿರುತ್ತೆ. ಜೊತೆಗೆ ನೋಡ್ತಾ ಇದ್ದೀರಲ್ಲ ರಿಂಗ್ಸು ಆಲ್ರೆಡಿ ಕೈಯಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಇದಿಷ್ಟು ರಿಂಗ್ಸು. ಎಷ್ಟು ಸ್ವೆಟ್ ಆಗ್ತಾ ಇದೆ ನೋಡಿ. ಸೊ ಇಷ್ಟು ರಿಂಗ್ಸು, ಮತ್ತಿನ್ನೇನಿಲ್ಲ ಗಾಯ್ಸ್. ಜೊತೆಗೆ ಒಂದು ಮೂಗ್ಬೊಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಕಿವಿದು ಸ್ಟಡ್ಸು. ಅಷ್ಟು ಬಿಟ್ಟರೆ ಮತ್ತಿನ್ನೇನೂ ಇಲ್ಲ. ಇವತ್ತಿನ simple jewellery with the simple sari ಅಂತಲೇ ಹೇಳ್ಬೋದು. ಸಿಂಪಲ್ ಅಲ್ಲ, ಗ್ರ್ಯಾಂಡ್ ಇದೆ. ಸ್ಟಿಲ್ ಹೊಸದೇನಲ್ಲ, ಹೊಸ ಹೊಸದೇನು ತಗೊಳ್ಳಲ್ಲ ನಾವು, ಇರೋದನ್ನೇ ಕ್ಲೀನಾಗಿ ಇಟ್ಕೊಂಡು ಮತ್ತೆ ಯೂಸ್ ಮಾಡ್ತಾ ಇರ್ತೀವಿ. ಬಟ್ ನನ್ನ ಹಸ್ಬೆಂಡ್ ಆಗಲ್ಲ ಗೈಸ್, ಅವ್ನಿಗೆ ಯಾವುದೇ ಮದುವೆ ಆಗಲಿ ಔಟ್ಸೈಡರ್ಸ್ತೇನೆ. ಅವನು ಪ್ರತಿ ಮದುವೆಗೂ ಅವನು ಹೊಸ ಬಟ್ಟೆ ತಗೊಳ್ಳೇಬೇಕು ಗೈಸ್. ಅವನು ಹೊಸ ಬಟ್ಟೆ ಇಲ್ದೇ ಹೋಗೋದೇ ಇಲ್ಲ. ಬನ್ನಿ ಅವನ ಬಟ್ಟೆ ತೋರಿಸ್ತೀನಿ ಈಗ ಏನೇನು ತಗೊಂಡಿದ್ದಾನೆ ಅಂತ. ನನಗೆ ನನ್ನ ಹಸ್ಬೆಂಡ್ನ ನೋಡಿದ್ರೆ ಸಮ್ಟೈಮ್ಸ್ ನಗು ಬರುತ್ತೆ ಗೈಸ್. ಹೊಸ ಬಟ್ಟೆ ಇಲ್ದೇ ಯಾವ ಫಂಕ್ಷನು ಅಟೆಂಡ್ ಮಾಡಲ್ಲ ಅಂತಾನೆ ಅವನು. ಪ್ರತಿಯೊಂದಕ್ಕೂ ಹೊಸ ಬಟ್ಟೆ ಬೇಕೇ ಬೇಕು. ಅವನು ಹೇಳೋದೇನು ಗೊತ್ತಾ, ನನ್ನ ಹತ್ರ ಬಟ್ಟೆನೇ ಇಲ್ಲ ಅಂತಾನೆ. ಎಷ್ಟು ಬಟ್ಟೆ ತಗೋತಾನೆ, ಆದರೂ ಸಹ ಬಟ್ಟೆನೇ ಇಲ್ಲ ಅಂತಾನೆ. ಓ ಮೈ ಗಾಡ್, ಅವನಷ್ಟು ನಾನು ತಗೊಳ್ಳಲ್ಲ ಗೈಸ್. ಮತ್ತು ಅವನಂಗೆ ಬ್ರ್ಯಾಂಡೆಡ್ ಫುಲ್ ನಾನು ತಗೊಳ್ಳಲ್ಲ. ಅವನದು ಹೆವಿ ಕಾಸ್ಟ್ಲಿ ಬಟ್ಟೆ. ನಾನು ತುಂಬ ಬ್ರ್ಯಾಂಡೆಡೇ ಯೂಸ್ ಮಾಡಿದ್ರು ಕಮ್ಮಿ ಕಮ್ಮಿ ದುಡ್ಡಿಂದ ಯೂಸ್ ಮಾಡ್ತೀನಿ. ಹೆವಿ ಕಾಸ್ಟ್ಲಿ ಮ್ಯಾನ್ ಅವನು. ಬನ್ನಿ ಈಗ ಅವನು ಏನೇನೆಲ್ಲ ಮದುವೆಗೆ ಶಾಪಿಂಗ್ ಮಾಡಿದ್ದಾನೆ ಅಂತ ತೋರಿಸ್ತೀನಿ.
ಇದು ನನ್ನ ಹಸ್ಬೆಂಡು ಮದುವೆಗೆ ಅಂತ ತಗೊಂಡಿರೋ ಕಲೆಕ್ಷನ್ಸು. ನಿನ್ನೆ ಹುಬ್ಳಿಗೆ ಹೋಗಿದ್ದ ಶಾಪಿಂಗಿಗೆ ಅಂತ ಅಲ್ಲ, ಬಟ್ ಕೆಲಸ ಇತ್ತು, ಹಾಗೆ ಜೊತೆಗೆ ಶಾಪಿಂಗ್ ಸಹ ಮಾಡ್ಕೊಂಡು ಬಂದಿದ್ದಾನೆ. ನಂಗೆ ಗೊತ್ತಿತ್ತು ಅವ್ನು ಖಂಡಿತವಾಗ್ಲೂ ಶಾಪಿಂಗ್ ಮಾಡೇ ಮಾಡ್ತಾನೆ ಅಂತ. So here it is.
ಒಂದೆರಡು ಟೀ ಶರ್ಟ್ಸ್ ತೊಗೊಂಡಿದ್ದಾನೆ. ತುಂಬ ಟೀ ಶರ್ಟ್ಸ್ ತೆಗಿತಾನೆ ಇರ್ತೀನಿ, ಆದರೂ ಅವನು ಹಾಕಿ ಹಾಕಿ ಅದನ್ನು ಹಳೇದು ಮಾಡ್ತಾನೆ ಇರ್ತಾನೆ. ಸೊ ಚೆನ್ನಾಗಿತ್ತು ಟೀ ಶರ್ಟ್ಸು. ಆ್ಯಂಡ್ ಎರಡು ಶರ್ಟ್ ತೊಗೊಂಡಿದ್ದಾನೆ, ಅದ್ರ ಜೊತೆಗೆ ಒಂದೆರಡು ಪ್ಯಾಂಟನ್ನ ತೊಗೊಂಡು ಬಂದಿದ್ದಾನೆ. ಸೊ ಇದಿಷ್ಟು ಅವನು ಈ ಮದುವೆಗೆ ಮಾಡಿರೋ ಅಂಥ ಶಾಪಿಂಗು. ನೋಡಿದ್ರಿ ಅಲ್ಲ, ಎಲ್ಲದು ಲೂಯಿಸ್ ಫಿಲಿಪ್ ಇದೆ. ಸೊ ನೋ ಡಿಸ್ಕೌಂಟ್ಸು, ಎಲ್ಲ full, I mean what you call fresh arrivals.
Time ಆಯಿತು ಗಾಯ್ಸ್, ಬನ್ನಿ ಇವಾಗ ಹೋಗೋಣ, ರೆಡಿ ಆಗೋಣ. ಮತ್ತೇನು ರೆಡಿ ಆಗಲ್ಲ, ಹಿಂಗೆ ಹೋಗ್ತೀನಿ, ಅವ್ರ ಮನೆಗೆ ಹೋಗಿ ರೆಡಿ ಆಗ್ತೀನಿ. Because ಇಲ್ಲಿಂದ ನಾನು ಫೈವ್ ಕಿಲೋಮೀಟರ್ಸ್ ಅಲ್ಲ ಸೆವೆನ್ ಕಿಲೋಮೀಟರ್ಸ್ ಏಯ್ಟ್ ಕಿಲೋಮೀಟರ್ಸ್ ಹೋಗಬೇಕು. ಹಾಗಾಗಿ ಹಿಂಗೆ ಹೋಗ್ಬಿಟ್ಟು ಅಲ್ಲಿ ರೆಡಿ ಆಗಿಬಿಟ್ಟು ಆಮೇಲೆ ಅಲ್ಲಿಂದ ಹೊರಡ್ತೀವಿ. ಸೊ ಇವತ್ತು ಯಾವ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಈ ಡ್ರೆಸ್ ಹೇಳ್ತೀನಿ ಬನ್ನಿ, ಇದ್ರದ್ದು ಸ್ಪೆಷಾಲಿಟಿ ಏನು ಅಂತ. ನನ್ನ ಹತ್ರ ಇರೋದೆಲ್ಲ ಹಳೆ ಡ್ರೆಸ್ಸೇ ಗಾಯ್ಸ್. ಸೊ ಇದು ಬಂದು ಲೈಫ್ ಸ್ಟೈಲ್ದು ಗಾಯ್ಸ್. ಸೊ ಇದು ನನ್ನ ಹಸ್ಬೆಂಡೇ ತಗೊಟ್ಟಿದ್ದು ಲೈಫ್ ಸ್ಟೈಲಲ್ಲಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಈ ರೀತಿ ಇದೆ, ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಇದು. ಸೊ ಮದುವೆ ಎಲ್ಲ ಆದಮೇಲೆ ಮತ್ತೆ ಮನೆಗೆ ಬರ್ತೀವಲ್ಲ, ಇದೇ ಬಟ್ಟೆ ಹಾಕ್ಕೊಳ್ಳೋಣ ಅಂತ ಮನೆಗೆ ಬರೋ ತನಕ. ಸೊ ಹಾಗಾಗಿ ಚೆನ್ನಾಗಿರೋದೇ ಹಾಕ್ಕೊಂಡಿದ್ದೀನಿ. ಇದು ಬಂದು ಟೂ ತೌಸಂಡ್ ಸೆವೆಂಟೀನಲ್ಲಿ ತಗೊಂಡಿದ್ದು. ಸೊ ಈ ರೀತಿ ಇದೆ, ಬೇಕು ಅಂದರೆ ಬಾಟಮ್ ಹಾಕೋಬೋದು, ಬೇಡ ಅಂದರೆ ಬೇಡ. ಸೊ ಲೆಂದಿ ಇದೆ ಅಲ್ಲ, ಹಾಗಾಗಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಲೈಫ್ ಸ್ಟೈಲ್ ಮೆಲೆಂಜನಲ್ಲಿ ತೊಗೊಂಡಿದ್ದು, ಫೋರಮ್ ಮಾಲ್. ಸೊ ಇದು ಬಂದು ಪ್ರೈಸು ನಂಗೆ ನೆನಪಿದೆ, ಇದು ಆವಾಗಲೇ ಟೂ ತೌಸಂಡ್ ಸೆವೆಂಟೀನಲ್ಲೇ ಇದ್ರ ಕಾಸ್ಟ್ ಬಂದು six thousand five hundred guys. ತುಂಬ ಚೆನ್ನಾಗಿದೆ, ಹೆವಿ ಇದೆ, ಒಂಥರ ಸಿಂಪಲಾಗಿ ಗ್ರ್ಯಾಂಡಾಗಿದೆ, ನಂಗಂತೂ ತುಂಬ ಇಷ್ಟ. ಸೊ ಇಷ್ಟು ಇದ್ರದ್ದು. ಸೊ ಟೂ ತೌಸಂಡ್ ಸೆವೆಂಟೀನಲ್ಲಿ ನಮ್ಮ ಅಪ್ಪ ಅಮ್ಮನೂ ಬಂದಿದ್ರು ದೀಪಾವಳಿ ಹಬ್ಬಕ್ಕೆ. ದೀಪಾವಳಿ ಹಬ್ಬಕ್ಕೆ ತೊಗೊಂಡಿದ್ದು ನಾನು ಇದನ್ನು. ನಿಮ್ಗೆ ಅದನ್ನು ಪಿಕ್ಸ್ ಹಾಕ್ತೀನಿ. ತುಂಬ ಪಿಕ್ಸ್ ಇದೆ ಗಾಯ್ಸ್ ನನ್ನ ಹತ್ರ, ಕಲೆಕ್ಷನ್ಸು ಹೆವಿ. ನನ್ನ ಮೊಬೈಲ್ ತುಂಬ ಪಿಕ್ಸ್ ಇದ್ದಾವೆ, ಆಲ್ಮೋಸ್ಟ್ ಒಂದು eight to ten thousand pics ಇದ್ದಾವೆ. ಸೊ ಅದರಲ್ಲಿ ಇದ್ರದ್ದು ಇದೆ, ನಾನು ನಿಮಗೆ ಹಾಕ್ತೀನಿ. ಸದ್ಯಕ್ಕೆ ಇಷ್ಟೇ. ಬನ್ನಿ ನೋಡಿ, ವಿತೌಟ್ ಮೇಕಪ್ ಈ ರೀತಿ ಕಾಣ್ತಾ ಇದ್ದೀನಿ, ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಆಮೇಲೆ ಮೇಕಪ್ ಮಾಡ್ಕೊಳ್ಳೋಣ. ಫುಲ್ ಮತ್ತೆ ಸ್ನಾನ ಆಗ್ಬಿಟ್ಟಿದೆ ನೋಡಿ, ಎಷ್ಟು ಬ್ಯೂತಿದ್ದೀನಿ. ನನ್ನ ಹಸ್ಬೆಂಡ್ ಮಹಾಶಯ ಇಲ್ಲಿ ಫೋ ಫ್ಯಾನ್ ಇತ್ತಲ್ಲ, ಅದನ್ನು ದಾನ ಮಾಡಿಬಿಟ್ಟಿದ್ದಾನೆ. ಸೊ ಈಗ ಇಲ್ಲಿ ಫ್ಯಾನ್ ಸಹ ಇಲ್ಲ, ಇಲ್ಲಿಗೊಂದು ಫ್ಯಾನ್ ತಗೋಬೇಕು, ಯಾವಾಗ ತಗೋತೀನಿ ಅನ್ನೋದು ಗೊತ್ತಿಲ್ಲ, ನೋಡೋಣ. ಸೊ ಇಷ್ಟು, ಬನ್ನಿ ಗೈಸ್, ಹೋಗೋಣ ಹೋಗೋಣ.
ಹೌದೇನಿಲ್ಲ, ಎಲ್ಲ ಕಡೆ ಹೋಗಿಸ್ಕೊಂಡ್ ಕಟ್ತೀನಿ ಹಂಗೆ
ಅದು ಅದ್ರಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಮತ್ತ ಇದ್ದೆ.
ಅದಕ್ಕೆ ಇತ್ತು, ಅದಕ್ಕೆ ಇತ್ತು, ಅದಕ್ಕೆ ಇತ್ತೆ. ಬಿದ್ದೋಯ್ತಾ? ಬಿದ್ದೋಯ್ತಾ? ನಾನು ನೋಡಿದೆ, ಅದಕ್ಕೆ ದಾರ ಇತ್ತು ಅದಕ್ಕೆ ಇದು.
ಇವ್ರು ಉಗ್ದಾಡು ಹೊಡೆತ ಬಿಚ್ಚಿ ಹೋಗ್ತಾರ.
ಹೌದೇ, ಇದ್ದದ್ ನಾನು ನೋಡಿನೆ.
ಆಮೇಲೆ
ಅವ್ರು ಅವ್ರು ಮುಡಿ ಕಟ್ಟು ಕಿಕ್ಕಾದ್ರೆ.
ಹಾ, ಅದ ಇದ್ದಿದ್ರೆ ಸರಿ ಹೋಗೋದು.
ಹಾ.
ಯಾರ
ಅಮ್ಮ ಇಲ್ಲೇ ಇರತ್ತಾರ ಕಡೆ ನೋಡಕ್ ತಡಿ.
ಮೇಲ್ ಮೇಡ ಮೇಲ್ ಮಾಡು. ರಬ್ಬುಡು ಏನಾರು ಬಿದ್ದು ಹೋದ್ರೆ ಅಷ್ಟೇ.
ಅಲ್ಲ, ಯಾರು ಯಾರು ಇಲ್ಲ, ಗಟ್ಟಿಯಾಗಿ ಅನಿಸ್ತಿದೆ.
ಅಲ್ಲ, ಹಾ, ಚಂದ ಆಯ್ತು ಈಗ.
ಯಾರು ಮುಂದೆ ಬೀಳಿದ್ರೆ ಸಾಕು. ಹಾ, ಏ ಹಾಕಿ ಸಾಧನ ಗುರು ಇದಕ್ಕೆ ಹಾಕುವ
ಹಂಗಲ್ಲ
ಆಹಾ, ಅದು ಕೆಳಗ್ ಬರ್ಲಿ.
ಸಾಧನ ವಿಜಯ.
ಸಾಕ್.
ಏರ್ ಪಿನ್ ಹಾಕುವಂತದ್ ಕೆಳಗ್ ಬರ್ಲಿ.
ಬೇಕಾದ್ರೆ ಬೇರೆ ಹೂ ಬೇಕಾ? ದೊಡ್ಡದಿದೆ.
ಅದೇ ಅದು ತಕ ಬರ್ತೀನಿ ಇಲ್ಲ ಮತ್ತೆ ಸದ್ದಕ ಮಾಡೋದಿಲ್ಲ.
ಒಂದು ದಣಿ
ಹಾ, ಹಂಗೆ ಹಂಗೆ.
ಏ ಪೂರ ಹಂಗೆ ಸಿಗ್ತದೆ.
ಹಾ, ಇಲ್ಲ ಇಲ್ಲ ಇಲ್ಲ, ಆಮೇಲೆ ಮಾಡು.
ಇಲ್ಲಿ ಸರ್ಟಿ ಪಿನ್ ಇದೆ, ಕ್ಲಿಪ್ ಇಲ್ಲ.
ಹಾ, ಇದು ಈಗ ಕ್ಲಿಪ್ ಹಾಕೊಂಡು ಕ್ಲಿಪ್ ಇದೆ ಇಲ್ಲೇ.
ಹಾ, ಕೊಡು.
ಇಲ್ಲಿವೆ.
ಇಲ್ಲ, ಸೇಫ್ಟಿ ಪಿನ್ ಹಾಕಿ ಸಾಕ.
ಸೇಫ್ಟಿ ಪಿನ್ ಎರಡು ಮೂರು ಇದೆ.
ಏ, ಮುಖ ಮುಖ ಮೊದ್ಲು ಮಾಡು.
ನೋಡಿ ನೋಡಿ.
ನಿಲ್ ನಿಲ್ಲೆ. ಏ ನನ್ನ
ಏ ಪುಟಾಣಿ,
ಕೆಂಪು ಮಾಡ್ಕೊಂಡು.
ಪುಟಾಣಿ ಅಲ್ಲೇ ಹೂ ಇತ್ತ ಅಲ್ಲೇ.
ಒಂದು ಗುಲಾಬಿ ಹೂ ಇರ್ಬೇಕಾಗ್ತಲ್ಲ ಮಧ್ಯದಲ್ಲಿ ಹಾಕೋಕೆ.
ಹಾ, ಅದೇ ಇಲ್ಲಿ ಇದಲ್ಲ.
ನಂದ ನಂದ ನನ್ನ ಕಡೆ
ಏ, ಅದು ಬೇಡ, ಅದು ಬೇಡ.
ಒಂದೇ ಸಾಕಲ್ಲ.
ಹಾ,
ಅಂಬಡಿ ಮಧ್ಯದಲ್ಲಿ ಒಂದು ರೆಡ್ ರೋಸ್ ಇರ್ಬೇಕಾಯ್ತು.
ಇಲ್ಲ.
ಎರಡು ರೆಡ್ ತರ್ಲೇ ಇಲ್ಲ.
ಅದು ಅದು ಅವ್ರದ್ದು ನಿಮ್ಮ.
ಅದು ಅದು ಸಾಕು.
ಒಂದ್ ಹೇರ್ ಸ್ಟೈಲ್ ಮಾಡ್ಕೊಟ್ಬಿಡಿ.
ಇಲ್ಲವೇ ನಿಂದ ಚಂದ ಸೀದ.
ಮಾನ್ಯ, ಮುಖನಾರು ತೊಳ್ಕೊಳ್ಳ.
ಹೋಗಿ ತುಳ್ಕೋಬೇಕು ಕೆಲ ಜೀವನ ಆಗಿಲ್ಲ.
ಮುಖ ತೊಳ್ಕೊಂಡ್ ಮೇಲೆ ತಲೆ ಬಾಚಿಸ್ಕೋಬೇಕಾ?
ಮುಖ ಎಲ್ಲ ಪೌಡರ್ ಹಚ್ಕೊ ನಂತರ.
ಆ ಹಾ. ಬನ್ನಿ ಬನ್ನಿ, ರೆಡಿ ಆಗೋಣ.
ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ನಿಮಗೆ ನಾನು ಇಷ್ಟ ಆಗೇ ಆಗ್ತೀನಿ, ಹಾಗೆ ನನ್ನ ವೀಡಿಯೋ ಸಹ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ತಾ ಇವತ್ತು ಈ ಸ್ಯಾರಿನ ಉಟ್ಕೊಂಡಿದ್ದೀನಿ, ಫೈನಲ್ ಮಾಡಿದ್ದೀನಿ. ಯಾಕೆ ಅಂದರೆ ನೆಕ್ಲೆಸ್ ಮ್ಯಾಚ್ ಆಗ್ತಾಯಿತ್ತು, ಬ್ಯಾಂಗಲ್ಸ್ ಮ್ಯಾಚ್ ಆಗ್ತಾಯಿತ್ತು, ಹಾಗೆಯೇ ಎಲ್ಲದು ಮ್ಯಾಚ್ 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 ಆಗಿರೋದ್ರಿಂದ ಈ ಸೀರೆ ಉಡ್ಕೊಂಡು ಈಗ ಮದುವೆ ಮನೇಲಿ ಓಡಾಡ್ತಾ ಇದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ನಮ್ಮ ಅಂಕೋಲಾದ ನಾಡವರ ಮದುವೆ ಯಾವುದೇ ಆದರೂ ಸಹ ಈ ರೀತಿ ಪೇಟ ಹಾಕ್ಕೊಂಡಿರ್ತಾರೆ. ಸೊ ಇದೊಂದು ಟ್ರೆಡಿಷನ್ ಅಂತಲೇ ಹೇಳ್ಬೋದು, because ಎಲ್ಲರೂ ಇದನ್ನು ಫಾಲೋ ಮಾಡ್ತಾರೆ, ಎಲ್ಲರೂ ಇದೇ ರೀತಿ ಹಾಕೋತಾರೆ. ಆ್ಯಂಡ್ ಶೇರ್ವಾನಿ ಹಾಕ್ತಾರೆ, ಜುಬ್ಬಾ ಪೈಜಾಮ ಕೈಂಡ್ ಆಫ್. ಸೊ ಬಟ್ ನಮ್ಮನೆ ಹುಡುಗ ಬಂದುಬಿಟ್ಟು ಪಂಚೆ ಶಲ್ಯ ಹಾಕ್ಕೊಂಡಿದ್ದಾನೆ, ಡಿಫ್ರೆಂಟಾಗಿರಲಿ ಅಂತ. ಸೊ ಇಷ್ಟ ಆಗಿದೆ. ಈ ರೀತಿ ರೆಡಿಯಾಗಿ ಇನ್ನೇನು ಹೊರಡಬೇಕು. ಹಾಂ, ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನಾಡವರು ಮದುವೆ ಮಾಡುವಾಗ ವೋಲ್ಗ ಇರೋದಿಲ್ಲ, ಅದ್ರ ಬದಲು ಈ ರೀತಿ ಬ್ಯಾಂಡ್ ಸೆಟ್ ಇರುತ್ತೆ. ಮದುವೆ ಸ್ಟಾರ್ಟಿಂಗಿಂದ ಹಿಡಿದು ಕೊನೆಗೆ ಮದುವೆ ಹೆಣ್ಣ ಮನೆ ಕರ್ಕೊಬರೋ ತನಕನೂ ಈ ರೀತಿ ಬ್ಯಾಂಡ್ ಸೆಟ್ ಹೊಡಿತಾನೆ ಇರ್ತಾರೆ. ಅಂದರೆ ನಾವು ನಮ್ಮ ಕಡೆ ಹೇಗೆ ವಾದ್ಯ ಇದೆಲ್ಲ ಇರುತ್ತಲ್ಲ, ಗಟ್ಟಿ ಮೇಳ ಎಲ್ಲ ಇಲ್ಲಿ ಈ ರೀತಿ ಇರುತ್ತೆ. ಸೊ ಕಳಶ ಈ ರೀತಿ ಇರುತ್ತೆ, ಕಳಶನೂ ಸಖತ್ತಾಗಿರುತ್ತೆ ನೋಡಿ. ಆ ಕಾಯಿಗೆ ಎಷ್ಟೆಲ್ಲ ಡೆಕೋರೇಷನ್ಸ್ ಮಾಡಿದ್ದಾರೆ. ಸೊ ಇಷ್ಟ ಆಯಿತು, ಹೊರಡಬೇಕು. ನಾನು ಬಂದು ಹಸ್ಬೆಂಡ್ ಕಾರಲ್ಲಿ ಕೂತಿದ್ದೀನಿ. ಬಂದು ಕುತ್ಕೊಂಡ ತಕ್ಷಣ ವಾರ್ನ್ ಮಾಡ್ದ. ಏನಪ್ಪ ಅದು ಅಂದರೆ silent and horror warning guys. ಏನಪ್ಪ ಅದು ವಾರ್ನಿಂಗ್ ಅಂದರೆ, ಮದುವೆ ಮನೇಲಿ ರೀಲ್ಸು ವ್ಲಾಗ್ಸು ಅಂತ ಫೋನ್ ಏನಾದರೂ ಇಟ್ಕೊಂಡೆ ಅಂದರೆ ಆ ಫೋನ್ನ ಆವಾಗಲೇ ಒಡೆದಾಕ್ಬಿಡ್ತೀನಿ ಅಂತ ಹೇಳ್ದ. ಯಪ್ಪ, ಇವಾಗಿನ ಎರಡು ಲಕ್ಷ ಕೊಟ್ಟು ತೊಗೊಂಡಿದ್ದೀನಿ, ಸೊ ಯಾಕಪ್ಪ ಬೇಕು ಅಂದ್ಬಿಟ್ಟು ಫೋನ್ನ ನಾನು ಓಪನ್ ಮಾಡಲೇ ಇಲ್ಲ ಗಾಯ್ಸ್. ಸೊ ಇದು ಹೋಗುವಾಗ ನನ್ನ ಗಂಡನ ಸವಾಸ ಬೇಡಪ್ಪ ಅಂದ್ಬಿಟ್ಟು ನಾನು ಬಸ್ ಇರುತ್ತಲ್ಲ ಮದುವೆದು, ಆ ಬಸ್ಸಲ್ಲಿ ಮದುವೆ ಮನೆ ಕಡೆ ಹೊರಟಿದ್ದೀನಿ. ಸೊ ಇಷ್ಟ ಆಯಿತು. ಆಮೇಲೆ ಅಲ್ಲೂ ಸಹ ನಾನೇನು capture ಮಾಡಲಿಲ್ಲ, ಯಾಕೆ ನನ್ನ ಗಂಡನ ಎದುರು ಹಾಕ್ಕೋಬೇಕು ಅಂದ್ಬಿಟ್ಟು. ಸೊ ಅಲ್ಲಿಂದ ಡೈರೆಕ್ಟ್ ಮನೆಗೆ ಬಂದೆ. ಸೊ ಮನೆ ಸ್ಥಿತಿ ಹೀಗಿದೆ, ಇನ್ನೂ ಕಲ್ಲೆಲ್ಲ ಕಟ್ಸಿಲ್ಲ, ಓನ್ಲಿ ಶೀಟ್ ಅಷ್ಟೇ ಹಾಕಿ ರೆಡಿ ಇದೆ. ಬಟ್ ಟೆಂಪ್ರವರಿ ಸೇಕ್ ಏನದು ಮಳೆಯಿಂದ ಸೇಫ್ ಅಂತ ಹೇಳ್ಬೋದು. ಸೊ ಇಷ್ಟ ಆಯಿತು ಇವತ್ತಿನ ವ್ಲಾಗು. ಮದುವೆ ತೋರಿಸ್ತೀನಿ ಅಂದಿದ್ದೆ, ನನಗೆ ತೋರ್ಸೋಕ್ಕಾಗಲಿಲ್ಲ because ನನ್ನ ಹಸ್ಬೆಂಡ್ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿದ್ದ. ಸೊ ನಿಮಗೆ ಹೇಗೆ ಅನ್ನಿಸ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, love you guys. ತುಂಬಾ ಕಷ್ಟಪಟ್ಟು ನಿಮಗೋಸ್ಕರ ಇಷ್ಟಪಟ್ಟು ಮಾಡಲೇಬೇಕು ಅಂತ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. So please do support guys. Love you all, bye.